ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಮತ್ತೆ ಮನೆಯವರೆಲ್ಲ ಜೈಲಿಗೆ ಬರ್ತಾರೆ. ಸುನಂದ ಸೆಲ್ ಒಳಗೆ ಇರ್ತಾರೆ. ಅಮ್ಮ ಇದೇನಮ್ಮ, ಯಾಕೆ ಹೀಗೆ ಮಾಡಿಕೊಂಡೆ ಅಂತ ಅಳ್ತಾಳೆ ಭಾಗ್ಯ. ಎಲ್ಲಿ ಹೋಗ್ತಿದ್ದೀನಿ, ಏನು ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತ ಒಂದು ಮಾತು ಹೇಳಬೇಕು ಅನಿಸ್ಲಿಲ್ವ ನಿನಗೆ? ನೀನು ನೋಡೋಕ್ಕೆ ಕಷ್ಟ ಆಗ್ತಿದ್ಯಮ್ಮ ಅಂತ ಅಳ್ತಾಳೆ ಪೂಜಾ. ಆಗ ಇನ್ಸ್ಪೆಕ್ಟರ್ ಬಂದು, ರೀ ಜಯ ಅವರೇ, ಸೆಲ್ ಹತ್ರ ಯಾಕ್ರಿ ಬಿಟ್ರಿ ಅವರನ್ನೆಲ್ಲ, ಇದೇನು ಮನೆನಾ ಅಂತಾರೆ. ಆಗ ಜಯ ಬಂದು, ಬನ್ನಿ ಈ ಕಡೆ ಅಂತಾಳೆ. ನಮಸ್ಕಾರ ಸರ್, ನಾವು ಸುನಂದ ಕಡೆಯವರು ಅಂತಾರೆ ಧರ್ಮರಾಜ್. ಅವ್ರ ಕಡೆಯವರಾದರೆ ಡೈರೆಕ್ಟಾಗಿ ಮಾತಾಡೋದಾ ಏನ್ರಮ್ಮ, ನಿಮಗೆ ಖುಷಿ ಬಂದ ಹಾಗೆ ಮಾಡೋದಕ್ಕೆ ಇದೇನು ಮನೆ ಅಂದ್ಕೊಂಡ್ಬಿಟ್ರಾ ಅಂತಾರೆ ಇನ್ಸ್ಪೆಕ್ಟರ್. ಅಯ್ಯಯ್ಯೋ ಕ್ಷಮಿಸಿ ಬಿಡಿ ಸರ್, ಗೊತ್ತಾಗಲಿಲ್ಲ ಅಂತಾಳೆ ಭಾಗ್ಯ. ಆಗ ತಾಂಡವ್ ಬಂದು, ಹೌದು ಸರ್, ಪಾಪ ಅವರಿಗೇನೂ ಗೊತ್ತಾಗಲ್ಲ, ಓದಿಲ್ಲ ಬರ್ದಿಲ್ಲ, ಅನ್ಎಜುಕೇಟೆಡ್ ಪೀಪಲ್, ನೋಡಿದ್ದೇನೆ ನಿಮ್ಮಮ್ಮ ಮಾಡಿರೋ ಗನಂದಾರಿ ಕೆಲಸನ ಅಂತಾನೆ. ಸರ್ ಪ್ಲೀಸ್ ಸರ್, ಗೊತ್ತಿಲ್ಲದೆ ನಮ್ಮಮ್ಮನಿಂದ ತಪ್ಪಾಗಿಬಿಟ್ಟಿದೆ ಸರ್, ದಯವಿಟ್ಟು ನಮ್ಮಮ್ಮನ ಕ್ಷಮಿಸ್ಬಿಡಿ ಸರ್ ಅಂತಾಳೆ ಭಾಗ್ಯ. ಆಗ ತಾಂಡವ್ ನಗ್ತಾ, ಭಾಗ್ಯ ಇದು ಪೊಲೀಸ್ ಸ್ಟೇಷನ್, ಸ್ಕೂಲಲ್ಲ, ಇವ್ರ ಹೆಡ್ ಮಾಸ್ಟ್ರು ಅಲ್ಲ, ತಪ್ಪಾಯಿತು ಕ್ಷಮಿಸಿ ಬಿಟ್ಬಿಡಿ ಅಂದ ಕ್ಷಣ ಅವ್ರು ಬಿಟ್ಬಿಡ್ತಾರಾ ಅಂತಾನೆ ತಾಂಡವ್. ಪಾಪ ತಾಂಡವ್, ಇವಳಿಗೆ ಎಜುಕೇಷನ್ ಕರೆಕ್ಟಾಗಿದ್ದು ಪಬ್ಲಿಕ್ನಲ್ಲಿ ಹೇಗೆ ಮಾತಾಡಬೇಕು ಅಂತ ಗೊತ್ತಾಗಿದ್ದಿದ್ರೆ ಈ ಥರ ಎಲ್ಲ ಮಾತಾಡ್ತಿರ್ಲಿಲ್ಲ ಪಾಪ ಇವಳು ಅಂತಾಳೆ ಶ್ರೇಷ್ಠ. ಇಬ್ಬರು ನಗ್ತಾರೆ. ಹಲೋ ಎಕ್ಸ್ಕ್ಯೂಸ್ ಮೀ, ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಾ, ಅವರು ಆರೋಪಿ ಕಡೆನೇ ಆಗಿರ್ಬೋದು, but you give should some respect, ಇಲ್ಲ ಅಂದರೆ ನಿಮ್ಮನ್ನು ಒಳಗಡೆ ಹಾಕಬೇಕಾಗುತ್ತೆ ಅಂತಾರೆ ಇನ್ಸ್ಪೆಕ್ಟರ್. ಅವ್ರು ನಿಮ್ಮ ಕಡೆಯವರಾ, ಅವ್ರ ಹೆಸರೇನು ಅಂತಾರೆ. ಸುನಂದ ಸರ್ ಅಂತಾರೆ ಸುನಂದ. ಸುನಂದ ಅವರು ಅಟೆಂಪ್ಟ್ ಟು ಮರ್ಡರ್ ಮಾಡಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾರೆ, ನಮ್ಮ ಹತ್ರ ಐ ವಿಟ್ನೆಸ್ ಕೂಡ ಇದೆ ಅಂತಾರೆ ಇನ್ಸ್ಪೆಕ್ಟರ್. ಏನೋ ಒಂದು ವಿಷಗಳಿಗೆಲೆ ಆಗಿದೆ ಸರ್, ದಯವಿಟ್ಟು ಬಿಟ್ಬಿಡಿ ಸರ್ ಅಂತ ಕೈ ಮುಗಿತಾರೆ ಭಾಗ್ಯ ಅಪ್ಪ. ಸರ್, ಸುನಂದ ಅವರು ಆ ಥರ ಮಾಡೋದೇ ಅಲ್ ಇಲ್ಲ, ಏನೋ ಕೋಪ ಬಂದು ಆ ಥರ ಮಾಡಿದ್ದಾರೆ ಅಷ್ಟೇ ಅಂತಾರೆ ಕುಸುಮ. ಸರ್, ನಮ್ಮ ವಠಾರದಲ್ಲೆಲ್ಲ ನಮ್ಮಮ್ಮ ತುಂಬ ಸಾಧು ಸರ್, ಏನೋ ನಡೆದ್ಬಿಟ್ಟಿದೆ, ದಯವಿಟ್ಟು ಬಿಟ್ಬಿಡಿ ಸರ್ ಅಂತಾಳೆ ಪೂಜಾ. ಯಾವತ್ತೂ ಕೊಲೆ ಮಾಡೋಕ್ಕೆ ಹೋಗಿಲ್ಲ, ಬಿಟ್ಬಿಡಿ ಅಂತಿದ್ದೀರಲ್ಲ, ಏನ್ರೀ ಇದು ಲಾಜಿಕ್ ಅಂತಾರೆ ಇನ್ಸ್ಪೆಕ್ಟರ್. ತಾಂಡವ್ ಅಮ್ಮನ ಹತ್ರ, ಇಂಥ ಕೊಲೆಗಾರ್ತಿ ಮನೆಗೆ ಹೋಗಿ ಸೇರ್ಕೊಂಡಿದ್ಯಲ್ಲ, ಇದೆಲ್ಲ ಬೇಕಿತ್ತ ನಿನಗೆ ಅಂತಾನೆ. ಬಾಯಿ ಮುಚ್ಕೊಂಡು ನಿಂತಿದ್ರೆ ಸರಿ ಅಂತಾರೆ ಕುಸುಮ. ಪ್ಲೀಸ್ ಸರ್, ಕೈ ಮುಗ್ದು ಕೇಳ್ಕೊತೀನಿ, ಇದೊಂದು ಸಲ ನಮ್ಮ ಅಮ್ಮನ್ನ ಕ್ಷಮಿಸ್ಬಿಡಿ ಸರ್, ಇನ್ನು ಮುಂದೆ ಈ ತಪ್ಪು ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ, ಪ್ಲೀಸ್ ಸರ್, ಇದೊಂದೇ ಒಂದು ಸಲ ಅಂತಾಳೆ ಭಾಗ್ಯ. ಯಾಕೆ ನಿನಗೆ ಹೇಳ್ತಿರೋದು ಅರ್ಥ ಆಗ್ತಿಲ್ವಾ, ಈ ಥರ ಕ್ಷಮೆಗಳನ್ನು ಕೋರ್ಟ್ ಒಪ್ಕೊಳ್ಳಲ್ಲ ಮೇಡಮ್ ಅಂತಾರೆ ಇನ್ಸ್ಪೆಕ್ಟರ್. ಸರ್, ಆ್ಯಕ್ಚುಲಿ ಭಾಗ್ಯ ಇದ್ದಾಳಲ್ಲ, ಇವಳ ಮೇಲೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್, ಇವಳೇ ಅವರು ಅಮ್ಮಂಗೆ ಕೊಲ್ಲೋಕೆ ಕುಮ್ಮಕ್ಕು ಕೊಟ್ಟಿದ್ದು ಅಂತಾಳೆ ಶ್ರೇಷ್ಠ. ಆಗ ಧರ್ಮರಾಜ್, ಶ್ರೇಷ್ಠ ಏನು ಅಂತ ಮಾತಾಡ್ತಿದ್ಯಮ್ಮ ನೀನು, ಭಾಗ್ಯ ಆ ಥರ ಮಾಡೋಳಲ್ಲ ಅಂತ ನಿನಗೆ ಗೊತ್ತು ತಾನೇ ಅಂತಾರೆ. ಇಲ್ಲ ಅಂಕಲ್, ಇದಕ್ಕೆಲ್ಲ ಭಾಗ್ಯನೇ ಕಾರಣ, ನಿಮ್ಮ ಮನೆಗೆ ಬಂದಾಗ ನಿಮ್ಮ ಕಣ್ಮುಂದೆನೇ ಎಷ್ಟೆಲ್ಲ ವಾರ್ನ್ ಮಾಡಿದ್ಲು ಅಂತ ಕೇಳಿಸ್ಕೊಳ್ಳಿಲ್ವಾ, ಇನ್ನು ಒಂದು ಕ್ಷಣ ನನ್ನ ಕಣ್ಮುಂದೆ ಇದ್ದರೆ ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ವಾರ್ನ್ ಮಾಡಿದ್ಲು, ಅಷ್ಟು ಹೇಳಿ ಒಂದಿನನೂ ಆಗಿಲ್ಲ, ರಾತ್ರಿನೇ ಕೊಲೆ ಮಾಡೋಕ್ಕೆ ಅವರ ಅಮ್ಮನ ಕಳಿಸಿದ್ದಾಳೆ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಸಾಕು ನಿಲ್ಲಿಸಿ ಅಂತಾರೆ ಕುಸುಮ. ಏನು ಶ್ರೇಷ್ಠ, ಈ ಸಂದರ್ಭನ ನಿನ್ನ ಪರವಾಗಿ ಬಳಸ್ಕೊಳ್ಳೋಕೆ ನೋಡ್ತಿದ್ಯಾ ಅಂತಾಳೆ ಭಾಗ್ಯ. ಸ್ಟಾಪ್ it, ಏನು ಹೀಗೆಲ್ಲ ಕಿರ್ಚಾಡ್ತಿದ್ದೀರಾ ನೋಡಿ ಮೇಡಮ್, ನಿಮ್ಮನ್ನು ಇವರು ಆರೋಪಿ ಅಂತಿದ್ದಾರೆ, ಇವರು ಕಂಪ್ಲೇಂಟ್ ಕೊಟ್ಟರೆ ನೀವು ಕೋರ್ಟ್ಗೆ ಅಟೆಂಡ್ ಆಗಬೇಕು ಅಂತಾರೆ ಇನ್ಸ್ಪೆಕ್ಟರ್. ಇಲ್ಲ ಸರ್, ಇದರಲ್ಲಿ ಭಾಗ್ಯಂದೇನೂ ತಪ್ಪಿಲ್ಲ, ಅವಳು ನನಗೇನೂ ಹೇಳಿಕೊಟ್ಟಿಲ್ಲ, ಇದೆಲ್ಲ ನಾನೇ ಮಾಡಿರೋದು, ಅವಳಿಗೆ ಈ ವಿಷಯನೇ ಗೊತ್ತಿಲ್ಲ ಸರ್ ಅಂತಾರೆ ಸುನಂದ. ನೀವು ಹೀಗೆ ಬಾಯಿ ಮಾತಲ್ಲಿ ಹೇಳಿದರೆ ಯಾರೂ ನಿಮ್ಮನ್ನು ನಂಬಲ್ಲ, ಬಾ ಶ್ರೇಷ್ಠ ಈ ಭಾಗ್ಯನ ಮೇಲೂ ಕಂಪ್ಲೇಂಟ್ ಕೊಡೋಣ ಅಂತ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಹೋಗ್ತಾರೆ. ನನ್ನ ಭಾಗ್ಯನ ಮೇಲೆ ಕಂಪ್ಲೇಂಟ್ ಕೊಡ್ತೀಯಾ, ನಾನು ಸುಮ್ಮನೆ ಬಿಡಲ್ಲ ಕಣೋ ನಿನ್ನ ಅಂತ ಕುಸುಮ ಬಂದು ಎದ್ದೇಳೋ ಮೇಲೆ ಅಂತ ತಾಂಡವ್ ಕೈ ಹಿಡ್ಕೊಂಡು ರೋಡಿಗೆ ಕರ್ಕೊಂಡು ಬಂದು ಒಂದು ಕೆನ್ನೆಗೆ ಬಾರಿಸ್ತಾರೆ. ಅಮ್ಮ ನನ್ನ ಮೇಲೆ ಯಾಕೆ ಕೈ ಮಾಡ್ತಿದ್ಯಾ ಅಂತಾನೆ ತಾಂಡವ್. ಮತ್ತೆ ಬಾರಿಸ್ತಾರೆ ಕುಸುಮ. ಕುಸುಮ ಆಂಟಿ, ತಾಂಡವ್ ಮೇಲೆ ಯಾಕೆ ಕೈ ಮಾಡ್ತಿದ್ದೀರಾ ಅಂತಾಳೆ ಶ್ರೇಷ್ಠ. ಆಗ ಅವಳಿಗೂ ಬಾರಿಸ್ತಾರೆ ಕುಸುಮ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಇವರು ನಮ್ಮತ್ತೆ, ಇವರು ಅವ್ರ ಮಗನ ಹೊಡಿತಾರೋ ಬಡಿತಾರೋ ಏನಾದರೂ ಮಾಡ್ಕೋತಾರೆ, ಇದನ್ನೆಲ್ಲ ಕೇಳೋದಕ್ಕೆ ನೀನು ಯಾರು? ನಿಂದು ಎಷ್ಟು ಕೆಲಸ ಇದೆಯೋ ಅಷ್ಟು ಮಾಡ್ಕೊಂಡು ನಿಂತ್ಕೋ. ನನ್ನ ಅತ್ತೆ ಅವ್ರ ಮಗನ ಹತ್ರ ಮಾತಾಡ್ತಿದ್ದಾರೆ, ಮಾತಾಡೋಕ್ಕೆ ಬಿಡು. ಅದು ಬಿಟ್ಟು ಮಧ್ಯದಲ್ಲಿ ಏನಾದರೂ ಮೂಗು ತೂರಿಸಿದರೆ ನನ್ನ ಕೈ ಮಾತಾಡಬೇಕಾಗುತ್ತೆ ಅಷ್ಟೇ ಅಂತ. ಅತ್ತೆ ನೀವು ಮಾತಾಡಿ ಅಂತಾಳೆ ಭಾಗ್ಯ. ನೀನೇನು ಅವ್ರ ಬಾಡಿಗಾರ್ಡ್ ಥರ ಮಾತಾಡ್ತೀಯಾ? ನಿನ್ನನ್ನು ನಿಮ್ಮ ಅಮ್ಮನ ಸುಮ್ಮನೆ ಬಿಡಲ್ಲ ಕಣೆ ನಾನು. ಶ್ರೇಷ್ಠ ಏನಾದರೂ ಆಗಲಿ ಇವರಮ್ಮ ಕಸ್ಟಡಿಯಿಂದ ಆಚೆ ಬರಬಾರ್ದು. ಇವತ್ತು ಇಬ್ ಇವ್ರ ಸೊಕ್ಕು ಮುರಿಲಿಲ್ಲ ಅಂದರೆ ನನ್ನ ಹೆಸರು ತಾಂಡವ್ ಸೂರ್ಯವಂಶಿನೇ ಅಲ್ಲ ಅಂತಾನೆ ತಾಂಡವ್. ಮಾನ ಮರ್ಯಾದೆ ಬಿಟ್ಟೋನೆ, ಯಾವ ಸೂರ್ಯವಂಶಿನೇ ನೀನು? ನನ್ನ ಸೊಸೆ ಸೊಕ್ಕು ಮುರಿತೀಯಾ? ಅದಕ್ಕೂ ಮುಂಚೆ ನಿನ್ನ ಬುದ್ಧಿ ಸರಿ ಮಾಡ್ಕೊ. ಮೊದಲು ನೀನು ಮನೆ ಹಾಳು ಕೆಲಸ ಮಾಡೋದನ್ನು ನಿಲ್ಲಿಸು ಅಂತಾರೆ ಕುಸುಮ. ಮನೆ ಹಾಳು ಕೆಲಸ ಮಾಡಿದ್ದು ನಾನಲ್ಲ, ಇವಳಮ್ಮ ಅಂತಾನೆ ತಾಂಡವ್. ಆ ಅಮ್ಮನ ಮಗಳ ಜೀವನನ ಈ ಮನೆ ಹಾಳಿ ಜೊತೆ ಸೇರಿ ನೀನು ಹಾಳು ಮಾಡಿದ್ದಕ್ಕೆ ತಾನೇ ಅಮ್ಮ ಆದವಳು ಇನ್ನೇನು ಮಾಡ್ತಾಳೆ? ಹೊಟ್ಟೆ ಉರಿ ತಾಳೋಕ್ಕಾಗದೆ ಈ ಥರ ಏನೋ ಮಾಡಿರ್ತಾಳೆ. ಅದೆಲ್ಲ ಮನೆ ವಿಷಯ, ಮನೆ ಒಳಗೆ ಇರಬೇಕು. ಈ ಥರ ಬೀದಿಗೆ ತಂದು ಹರಾಜು ಹಾಕಬೇಡ. ತೆಪ್ಪಗೆ ಹೋಗಿ ಸುನಂದ ಅವರನ್ನು ಬಿಡಿಸು. ಬಿಡಿಸಿದರೆ ನಿನಗೂ ಒಳ್ಳೆಯದು ನಮಗೂ ಒಳ್ಳೆಯದು ಅಂತಾರೆ ಕುಸುಮ. ಆಂಟಿ ನೀವೆಷ್ಟೇ ಕಿರ್ಚಾಡಿದರೂ ನಾನು ಕಂಪ್ಲೇಂಟ್ ವಾಪಸ್ ತಗೊಳ್ಳಲ್ಲ ಅಂತಾಳೆ ಶ್ರೇಷ್ಠ. ಏಯ್, ನಿನ್ನ ಹತ್ರ ಯಾರೇ ಮಾತಾಡ್ತಿರೋದು, ಸುಮ್ಮನೆ ಬಾಯಿ ಮುಚ್ಕೊಂಡು ತೆಪ್ಪಗೆ ನಿಂತ್ಕೋ ಅಂತಾಳೆ ಭಾಗ್ಯ. ನೋಡು ತಾಂಡವ್, ಭಾಗ್ಯ ಕಿರ್ಚಾಡೋದು ನೋಡು, ಒಳಗೆ ಕೈ ಮುಗಿದು ಸರ್ ನಮ್ಮನ್ನು ಕ್ಷಮಿಸಿ ಸರ್ ಅಂತ ಇಮೋಷ್ನಲ್ ಡ್ರಾಮಾ ಬೇರೆ ಅಂತಾಳೆ ಶ್ರೇಷ್ಠ. ತಾಂಡವ್ ಮೊದಲು ಕಂಪ್ಲೇಂಟ್ ವಾಪಸ್ ತಗೋ ಅಂತಾರೆ ಧರ್ಮರಾಜ್. ನಾನು ಯಾವುದೇ ಕಾರಣಕ್ಕೂ ಕಂಪ್ಲೇಂಟ್ನ ವಾಪಸ್ ತಗೊಳ್ಳಲ್ಲ ಅಂತಾನೆ ತಾಂಡವ್. ಆ ಹೆಂಗಸಿಗೆ ಬುದ್ಧಿ ಕಲಿಸ್ಬೇಕು ಅಂತಾಳೆ ಶ್ರೇಷ್ಠ. ಸಾಕು ಮುಚ್ಚಮ್ಮ ಬಾಯಿ, ಇಷ್ಟೆಲ್ಲ ಆಗೋದಕ್ಕೆ ನೀನೇ ಕಾರಣ ಅಂತಾರೆ ಭಾಗ್ಯಪ್ಪ. ಯಾರೇನೇ ಹೇಳಿದರೂ ಕಂಪ್ಲೇಂಟ್ನ ನಾನು ವಾಪಸ್ ತಗೊಳ್ಳಲ್ಲ ತಾಂಡವ್, ಬಾ ಅಂತಾಳೆ ಶ್ರೇಷ್ಠ. ಕುಸುಮ ತಡೆದು, ನೋಡು ತಾಂಡವ್, ಇಷ್ಟು ದಿನ ನೀನು ಅಪ್ಪ ಅಮ್ಮಂಗೆ ಏನೂ ಮಾಡಿಲ್ಲ, ಕೊನೆ ಪಕ್ಷ ಇದನ್ನಾದರೂ ಮಾಡು, ದೂರನ ವಾಪಸ್ ತಗೋ ಅಂತಾರೆ. ನಿನಗೆ ಅಪ್ಪ ಅಮ್ಮನ ಮೇಲೆ ಗೌರವ ಇದ್ದರೆ ಕಂಪ್ಲೇಂಟ್ ವಾಪಸ್ ತಗೋ ಅಂತಾರೆ ಧರ್ಮರಾಜ್. ಸರಿ, ನಾನು ಕಂಪ್ಲೇಂಟ್ ವಾಪಸ್ ತಗೋತೀನಿ ಅಂತಾನೆ ತಾಂಡವ್. ತಾಂಡವ್, ನಾನು ಇದಕ್ಕೆಲ್ಲ ಒಪ್ಪಲ್ಲ ಅಂತಾಳೆ ಶ್ರೇಷ್ಠ. ನಾನು ಕಂಪ್ಲೇಂಟ್ನ ವಾಪಸ್ ತಗೋತೀನಿ, ಆದರೆ ಅದರ ನಿರ್ಧಾರ ನಿಮ್ಮ ಮುದ್ದಿನ ಸೊಸೆ ಮೇಲೆ ಡಿಪೆಂಡ್ ಆಗಿದೆ ಅಂತಾನೆ ತಾಂಡವ್. ಈಚೆ ತನ್ವಿ ತನ್ಮಯ್ ಅಳಬೇಡ, ಅಜ್ಜಿ ಬರ್ತಾರೆ ಅಂತಾಳೆ. ಯಾಕ್ರೋ ಇಬ್ಬರು ಹೀಗೆ ಹಠ ಮಾಡ್ತೀರಾ, ಹೋಗಿ ಮಲ್ಕೊಳ್ಳಿ ನಡೀರಿ ಅಂತಾಳೆ ಸುಂದ್ರಿ. ಇಲ್ಲ, ಅಜ್ಜಿ ಬರೋವರೆಗೂ ನಾವು ಮಲಗಲ್ಲ ಸುಂದ್ರಿ ಆಂಟಿ ಅಂತಾಳೆ ತನ್ವಿ. ನಾಳೆ ಸ್ಕೂಲಿದೆ ಅಂತಾಳೆ ಸುಂದ್ರಿ. ಇಲ್ಲ, ಅಜ್ಜಿ ಬರೋ ತನಕ ನಾವು ಮಲಗಲ್ಲ ಅಂತಾರೆ ಮಕ್ಕಳು. ಅಮ್ಮನ ಮೇಲೆ ನಂಬಿಕೆ ಇಲ್ವಾ ನಿಮಗೆ, ಅಜ್ಜಿನ ಕರ್ಕೊಂಡು ಬರ್ತಾಳೆ ಅಮ್ಮ ಅಂತ ಸಮಾಧಾನ ಮಾಡಿ ಜೋಕ್ ಮಾಡಿ ಅವರಿಬ್ಬರನ್ನ ನಗಿಸ್ತಾಳೆ ಸುಂದ್ರಿ. ನಂತರ ಇಬ್ಬರು ಮಲಗೋಕೆ ಹೋಗ್ತಾರೆ. ಈಚೆ ತಾಂಡವ್, ಭಾಗ್ಯ ಮೇಡಮ್, ನಾನು ಕೇಸನ್ನು ನಿಮಗೋಸ್ಕರ ವಾಪಸ್ ತಗೋತೀನಿ, ಬಟ್ ನಂದೊಂದು ಕಂಡೀಷನ್ ಇದೆ, ಆ ಕಂಡೀಷನ್ಗೆ ಒಪ್ಕೊಂಡ್ರೆ ಪಕ್ಕಾ ಕೇಸ್ ವಾಪಸ್ ತಗೋತೀನಿ ಅಂತಾನೆ. ಆಗ ಅವಳ ಫೋನಿಗೆ ಮೆಸೇಜ್ ಬರುತ್ತೆ. ಅದನ್ನು ನೋಡಿ ಸ್ಮೈಲ್ ಮಾಡ್ತಾಳೆ ಭಾಗ್ಯ. ಈ ಭಾಗ್ಯನ ಹೇಗೆ ಬೇಕೋ ಹಾಗೆ ಕುಣಿಸೋದು ರೂಢಿಯಾಗಿಬಿಟ್ಟಿದೆ ಅಲ್ವಾ? ನಾನು ನಿಮ್ಮ ಕಂಡೀಷನ್ಗೆ ಒಪ್ಪೋದು ಇರಲಿ, ಅದನ್ನು ಕೇಳೋದಕ್ಕೂ ತಯಾರಿಲ್ಲ ಅಂತಾಳೆ ಭಾಗ್ಯ. ಹೌದಾ, ಹಾಗಿದ್ರೆ ನಿಮ್ಮಮ್ಮ ಆಚೆ ಬರಲ್ಲ ಬಿಡು ಅಂತಾನೆ ತಾಂಡವ್. ಆಗ ಭಾಗ್ಯ ಜೋರಾಗಿ ನಗ್ತಾಳೆ. ಏಯ್, ಏನಾಗಿದೆ ನಿನಗೆ, ಯಾಕೆ ನಗ್ತಿದ್ಯಾ ಅಂತಾನೆ ತಾಂಡವ್. ನೀವು ಏನು ಓದಿರೋದು ಅಂತಾಳೆ ಭಾಗ್ಯ. ಅದೆಲ್ಲ ಯಾಕೀಗ ಅಂತಾನೆ ತಾಂಡವ್. ನನ್ನ ದಡ್ಡಿ ಅಂತೀರಲ್ಲ, ಅಷ್ಟೆಲ್ಲ ಓದಿದ್ರು ನಿಮಗೆ ಸಾಮಾನ್ಯ ಜ್ಞಾನ ಕಡಿಮೆ ಅನಿಸುತ್ತೆ ಅಲ್ವಾ ಅಂತಾಳೆ ಭಾಗ್ಯ. What you mean ಅಂತಾನೆ ತಾಂಡವ್. I mean ಅಂದರೆ ನನಗೆ ನಿನ್ನ ತಾಯಿನ ನನ್ನ ತಾಯಿನ ಬಿಡಿಸೋ ದಾರಿ ಸಿಕ್ಕಾಗಿದೆ. ನಮ್ಮ ತಾಯಿಯವರನ್ನು ಬಿಡಿಸೋದಕ್ಕೆ ಮಿಸ್ಟರ್ ತಾಂಡವ್ ವಂಶಿಯವರ ಯಾವುದೇ ಕಂಡೀಷನ್ಗೂ ಒಪ್ಕೊಳ್ಳದೆ ನಮ್ಮ ತಾಯಿನ ಬಿಡಿಸ್ತಿದ್ದೀನಿ ಅಂತಾಳೆ ಭಾಗ್ಯ. ಹೇಗೆ ಬಿಡಿಸ್ತೀಯಾ ಅಂತಾಳೆ ಶ್ರೇಷ್ಠ. ಅದಕ್ಕೆ ಸ್ವಲ್ಪ ಬುದ್ಧಿ ಬೇಕು, ಏನು ಮಾಡೋದು, ನಿನ್ನ ಹತ್ರ ಇರೋ ಬುದ್ಧಿನ ಬೇರೆಯವ್ರ ಮನೆ ಹಾಳು ಮಾಡೋದ್ರಲ್ಲೇ ಉಪಯೋಗಿಸ್ತೀಯಲ್ಲ, ನಿನಗೆ ಇದೆಲ್ಲ ಅರ್ಥ ಆಗಲ್ಲ. ಗೊತ್ತಾಗಬೇಕು ಅಂದರೆ ಸ್ಟೇಷನ್ ಒಳಗಡೆ ಬಾ, ಎಲ್ಲ ಗೊತ್ತಾಗುತ್ತೆ ಅಂತ ಭಾಗ್ಯ ಒಳಗಡೆ ಹೋಗ್ತಾಳೆ. ಎಲ್ಲರೂ ಹೋಗ್ತಾರೆ. ಆಗ ಶ್ರೇಷ್ಠ ತಾಂಡವ್ ಇವಳು ಏನು ಮಾಡೋಕೆ ಹೊರಟಿದ್ದಾಳೆ ಅಂತಾಳೆ. ಯಾವನಿಗೆ ಗೊತ್ತು, ಬಾ ಒಳಗೆ ಹೋಗಿ ನೋಡೋಣ ಏನು ಕಡ್ದು ಕಟ್ಟೆ ಹಾಕ್ತಾಳೆ ಅಂತ ಅಂತಾನೆ ತಾಂಡವ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.